ಕೆಲವೊಂದು ಹಣ್ಣು, ತರಕಾರಿ, ಸೊಪ್ಪುಗಳನ್ನು ತಿಂದರೆ ನಮಗೆ ಆಕ್ಸಿಜನ್ ಲೆವೆಲ್ ಕೊರತೆ ಆಗೋದನ್ನು ಅಥವಾ ಆಕ್ಸಿಜನ್ನ ಕೊರತೆ ಆಗೋದನ್ನು ದೇಹದಲ್ಲಿ ತಪ್ಪಿಸಬಹುದು. ಅವುಗಳನ್ನು ಹೇಳ್ತಾ ಹೋಗ್ತೀನಿ, ಯಾವ್ದ್ಯಾವುದು, ಅದರ ಬೆನಿಫಿಟ್ಸ್ ಏನು, ನಮಗೆ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಆ ಹಣ್ಣು ತರಕಾರಿಗಳೆಲ್ಲ ಯಾವುದು ಅಂತ ನೋಡಬೇಕಂತ ಹೇಳಿದರೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ದೇಹದಲ್ಲಿ ಆಕ್ಸಿಜನ್ ಕೊರತೆ ಆದರೆ ಎಷ್ಟೊಂದು ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಸೊ ಆಕ್ಸಿಜನ್ ಕೊರತೆ ಆಗಬಾರ್ದಂತ ಹೇಳಿದರೆ ನಾವು ಕೆಲವೊಂದು ಫುಡ್ಗಳನ್ನು ಜಾಸ್ತಿ ತಿನ್ನಬೇಕಾಗತ್ತೆ. ಇದರಿಂದಾಗಿ ನಮ್ಮ ದೇಹದಲ್ಲಿ ಆಕ್ಸಿಜನ್ ಲೆವೆಲ್ ಸಾಕಷ್ಟು ಪ್ರಮಾಣದಲ್ಲಿ ಇರುತ್ತೆ. ಸೊ ಅಂಥ ಫುಡ್ಗಳು ಯಾವುದು, ಹಣ್ಣು, ಸೊಪ್ಪು, ತರಕಾರಿಗಳು ಯಾವುದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಕಬ್ಬಿಣದ ಅಂಶದ ಕೊರತೆ ಆಗೋದಿಲ್ಲ. ಇದರಿಂದಾಗಿ ಆಕ್ಸಿಜನ್ ಕೊರತೆ ಕೂಡ ಆಗೋದಿಲ್ಲ ನಮ್ಮ ದೇಹದಲ್ಲಿ. ಈ ಪಾಲಕ್ ಸೊಪ್ಪಿನ ಗ್ರೂಪ್ನಲ್ಲಿ ಯಾವುದೆಲ್ಲ ಬರುತ್ತಲ್ಲ, ಇವಾಗ ಫಾರ್ ಎಕ್ಸಾಂಪಲ್ ಬಸಳೆ ಸೊಪ್ಪು ಅಂತ ಕೂಡ ಹೇಳಬಹುದು. ಅದೆಲ್ಲವನ್ನ ಕೂಡ ಸೊಪ್ಪುಗಳನ್ನು ನಾವು ಯೂಸ್ ಮಾಡ್ತಾ ಇರಬೇಕಾಗತ್ತೆ. ಸೆಕೆಂಡ್ ಒನ್ ಹೇಳೋದು ಬ್ರಾಕೊಲಿ. ಬ್ರಾಕೊಲಿ ಕೂಡ ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂತಹ ಒಂದು ತರಕಾರಿ, ತುಂಬಾ ಪೋಷಕಾಂಶಗಳಿರುವಂಥದ್ದು. ಸೊ ಇದನ್ನು ನಾವು ಯೂಸ್ ಮಾಡೋದ್ರಿಂದ ಅಥವಾ ತಿನ್ನೋದ್ರಿಂದ ಕೂಡ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗೋದನ್ನು ಸ್ವಲ್ಪ ಮಟ್ಟಿಗೆ ತಡಿಬಹುದು. ಇನ್ನು ಮೂರನೇದಂತ ಹೇಳಿದರೆ ಗೆಣಸು. ಗೆಣಸು ಕೂಡ ಹಾಗೆ ತುಂಬಾ ಪೋಷಕಾಂಶಗಳಿರುವಂಥದ್ದು. ಇದರಲ್ಲಿ ಕೂಡ ನಮ್ಮ ದೇಹಕ್ಕೆ ಬೇಕಾಗುವಂತಹ ಆಕ್ಸಿಜನ್ ಏನಿದೆ ಅದನ್ನು ಹೆಚ್ಚು ಮಾಡುವಂತಹ ಅಂಶಗಳಿರುತ್ತೆ. ನೆಕ್ಸ್ಟ್ ನಾಲ್ಕನೇದಂತ ಹೇಳಿದರೆ ವಾಟರ್ಮೆಲನ್ ಅಥವಾ ಕಲ್ಲಂಗಡಿ ಹಣ್ಣು. ಬೇಸಿಗೆಯಲ್ಲಂತೂ ತುಂಬಾನೇ ಸಿಗುತ್ತಲ್ವಾ? ಸೊ ಕಲ್ಲಂಗಡಿ ಹಣ್ಣಲ್ಲಿ ತುಂಬಾನೇ ನೀರಿನ ಅಂಶ ಇರೋದ್ರಿಂದ ಅದರಲ್ಲಿ ಕೂಡ ಆಕ್ಸಿಜನ್ನ ಅಂಶ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುವಂತಹ ಪೋಷಕಾಂಶಗಳಿರುತ್ತೆ. ಇನ್ನು ಐದನೇದಂತ ಹೇಳಿದರೆ ಪೈನಾಪಲ್ ಅಥವಾ ಅನಾನಸ್. ಇದರಲ್ಲಿ ವಿಟಮಿನ್ ಸಿ ತುಂಬಾನೇ ಜಾಸ್ತಿ ಇರುತ್ತೆ. ಇದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗೋದ್ರ ಜೊತೆಗೆ ಆಕ್ಸಿಜನ್ ಜಾಸ್ತಿ ಮಾಡುವಂತಹ ಒಂದು ಫುಡ್ ಆಗಿದೆ. ಇನ್ನು ಆರನೇದು ಹೇಳ್ತಾ ಇರೋದು ಲೆಮನ್ ಅಥವಾ ನಿಂಬೆಹಣ್ಣು. ನಾವೆಲ್ಲರೂ ನಾರ್ಮಲ್ ಆಗಿ ಯೂಸ್ ಮಾಡ್ತೀವಿ. ವಿಟಮಿನ್ ಸಿ ತುಂಬ ಜಾಸ್ತಿ ಇರುವಂತಹ ಒಂದು ಆಹಾರ ಪದಾರ್ಥ ಇದು. ಇದನ್ನು ಕೂಡ ನಾವು ಅವಾಗವಾಗ ಬಳಸ್ತಾ ಇರೋದ್ರಿಂದ ನಮ್ಮ ದೇಹದಲ್ಲಿ ಆಕ್ಸಿಜನ್ನ ಕೊರತೆ ಉಂಟಾಗಲ್ಲ. ಇನ್ನು ಏಳನೇದಂತ ಹೇಳಿದರೆ ಬೀಟ್ರೂಟ್. ಇದರಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇರುತ್ತೆ, ಜೊತೆಯಲ್ಲಿ ನಮ್ಮ ಬ್ಲಡ್ ಇಂಪ್ರೂವ್ಮೆಂಟ್ಗೆ, ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ದೇಹದಲ್ಲಿ ಹಿಮೋಗ್ಲೋಬಿನ್ ಜಾಸ್ತಿ ಆಗೋಕೆ ಕೂಡ ಹೆಲ್ಪ್ ಆಗುತ್ತೆ. ಹಿಮೋಗ್ಲೋಬಿನ್ ಜಾಸ್ತಿ ಆದಾಗ ಏನಾಗುತ್ತೆ, ದೇಹದ ಪ್ರತಿ ಅಂಗಕ್ಕೂ ಆಕ್ಸಿಜನ್ ಸಪ್ಲೈ ಕರೆಕ್ಟಾಗಿ ಆಗುತ್ತೆ. ಆವಾಗ ಆಕ್ಸಿಜನ್ ಕೊರತೆ ಉಂಟಾಗಲ್ಲ ನಮ್ಮ ದೇಹದಲ್ಲಿ. ಇನ್ನು ಎಂಟನೇದು ಅಂತ ಹೇಳಿದರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಮ ದೇಹಕ್ಕೆ ಬೇಕಾಗುವಂತಹ ಒಂದು ಮಸಾಲೆ ಪದಾರ್ಥ ಅಂತಲೇ ಹೇಳಬಹುದು. ಇದರಿಂದ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನಾನು ಹೇಳ್ತಾ ಇರೋದೇನೆಂದರೆ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗದೆ ಇರೋ ಥರ ನೋಡ್ಕೊಳ್ಳುವಂತಹ ಒಂದು ಮಸಾಲೆ ಪದಾರ್ಥ ಇದು. ಇನ್ನು ಒಂಬತ್ತನೇದು ಹೇಳ್ತಾ ಇರೋದು ದಾಳಿಂಬೆ.
ದಾಳಿಂಬೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದೇಹದಲ್ಲಿ ರಕ್ತ ಶುದ್ಧಿ ಆಗೋದಕ್ಕೆ ಇರಬಹುದು, ರಕ್ತ ಜಾಸ್ತಿ ಆಗೋದಕ್ಕೆ ಇರಬಹುದು, ಎಲ್ಲದಕ್ಕೂ ಹೆಲ್ಪ್ ಆಗುವಂತಹ ಒಂದು ಹಣ್ಣು. ಇದರಿಂದ ಕೂಡ ಏನಾಗುತ್ತೆ, ರಕ್ತ ಎಲ್ಲ ಕರೆಕ್ಟಾಗಿ ಸರ್ಕ್ಯುಲೇಟ್ ಆಗ್ತಾ ಇದ್ದಾಗ ದೇಹದಲ್ಲಿ ಆಕ್ಸಿಜನ್ ಕೊರತೆ ಉಂಟಾಗಲ್ಲ, ಆಕ್ಸಿಜನ್ ಕೂಡ ಕರೆಕ್ಟಾಗಿ ಸಪ್ಲೈ ಆಗುತ್ತೆ. ಸೊ ಇದರಿಂದ ಕೂಡ ನಾವು ಆಕ್ಸಿಜನ್ ಕಡಿಮೆ ಆಗುವ ಭಯದಿಂದ ದೂರ ಇರಬಹುದು. ಇನ್ನು ಲಾಸ್ಟ್ ಒಂದು ಅಂತ ಹೇಳಿದರೆ ಮೊಳಕೆ ಕಾಳುಗಳು. ಮೊಳಕೆ ಕಾಳುಗಳಲ್ಲಿ ಇರುವಷ್ಟು ಪೋಷಕಾಂಶ ಮೇ ಬಿ ನಮಗೆ ಬೇರೆ ಯಾವುದರಲ್ಲೂ ಸಿಗಲ್ಲ. ಅಷ್ಟೊಂದು ಪೋಷಕಾಂಶಗಳು, ವಿಟಮಿನ್ಸ್ಗಳು ಎಲ್ಲ ಸಿಗುವಂತಹ ಪದಾರ್ಥ, ಆಹಾರ ಪದಾರ್ಥ. ಇದರಿಂದ ಕೂಡ ದೇಹದಲ್ಲಿ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗೋದನ್ನು ಅಥವಾ ಆಕ್ಸಿಜನ್ ಕೊರತೆ ಆಗೋದನ್ನು ನಾವು ತಪ್ಪಿಸಬಹುದು. ನೋಡಿ, ಆಕ್ಸಿಜನ್ ನಮ್ಮ ದೇಹದಲ್ಲಿ ಕೊರತೆ ಆಗಬಾರ್ದು ಅಂತ ಹೇಳಿದರೆ ಬೇರೆ ಏನು ಹೊಸದಾಗಿ ನಾವು ಮಾಡಬೇಕಂತ ಇಲ್ಲ. ನಾವು ಪ್ರತಿದಿನ ಏನು ಅಡುಗೆಯಲ್ಲೋ ಊಟದಲ್ಲೋ ಯೂಸ್ ಮಾಡ್ತೀವಿ, ಅದೇ ಹಣ್ಣು, ತರಕಾರಿ, ಸೊಪ್ಪುಗಳನ್ನು ಜಾಸ್ತಿ ಜಾಸ್ತಿ ಯೂಸ್ ಮಾಡಿದರೆ ಸಾಕಾಗುತ್ತೆ. ಇಲ್ಲಿ ನಾನು ಹೇಳಿರುವಂತಹ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ಇನ್ಫಾರ್ಮೇಷನ್ನೊಂದಿಗೆ ಮತ್ತೆ ಬರ್ತೀನಿ. Thank you.